ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾ ಹಾಗೂ ಎಲ್ಲಾ ತಾಲೂಕುಗಳ ಸಂಯುಕ್ತಾಶ್ರಯದಲ್ಲಿ ಮಹಾಬೋಧಿ ಮಹಾವೀರ ಬುದ್ಧಗಯಾ ಮುಕ್ತಿ ಆಂದೋಲನದ ನಿಮಿತ್ತವಾಗಿ ಪ್ರತಿಭಟನಾ ಮೆರವಣಿಗೆಯನ್ನು ಬೀದರ್ ನಗರದಲ್ಲಿ ಹಮ್ಮಿಕೊಳ್ಳಲಾಯಿತು. ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನದ ನಿಮಿತ್ತವಾಗಿ ಪ್ರತಿಭಟನಾ ಮೆರವಣಿಗೆಯು ಅಂಬೇಡ್ಕರ್ ಭವನ, ಜನವಾಡ ರಸ್ತೆ, ಬೀದರ್ನಿಂದ ಪ್ರಾರಂಭವಾಗಿ ಅಂಬೇಡ್ಕರ್ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಾರ್ಯಾಲಯಕ್ಕೆ ತಲುಪಿ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಬಿಟಿ ಕಾಯ್ದೆ 1949 ರದ್ದುಪಡಿಸಿ ಬುದ್ಧ ವಿಹಾರದ ಸಂಪೂರ್ಣ ಆಡಳಿತ ಮಂಡಳಿಯ ಅಧಿಕಾರವನ್ನು ಬೌದ್ಧರಿಗೆ ನೀಡಬೇಕು ಎಂದು ಈ ಮೂಲಕ ಹಕ್ಕು ಒತ್ತಾಯಿಸಲಾಯಿತು. ಈ ಪ್ರತಿಭಟನೆಯ ನೇತೃತ್ವವನ್ನು ಪೂಜ್ಯ ಭಂತೆ ಧರ್ಮಪಾಲ್ ರೇಕುಳಗಿ ಮೌಂಟ್ ಮನ್ನಾಖೇಳಿ, ಪೂಜ್ಯ ಭಂತೆ ಬೋಧಿ ರತ್ನ ಆನಂದ್ ಬುದ್ಧ ವಿಹಾರ್ ಹಿಪ್ಪಳಗಾಂವ್, ಪೂಜ್ಯ ಭಂತೆ ಬೋಧಿ ಧಮ್ಮ ಸನ್ನತಿ ಬುದ್ಧ ವಿಹಾರ್ ಹುಪ್ಪಳ, ಪೂಜ್ಯ ಭಂತೆ ಸಂಘ ರಕ್ಷಿತ್ ವೈಶಾಲಿನಗರ ಅಣದೂರು ಹಾಗೂ ಪೂಜ್ಯ ಭಂತೆ ಧಮ್ಮದೀಪ ದೇವನಾಮ ಪ್ರಿಯ ಬುದ್ಧ ವಿಹಾರ್ ಹಾಲಹಳ್ಳಿ ವಹಿಸಿದರು. ಈ ಸಂದರ್ಭದಲ್ಲಿ ಭಾರತೀಯ ಬೌದ್ಧ ಮಹಾಸಭೆಯ ರಾಜ್ಯಾಧ್ಯಕ್ಷರಾದ ಮನೋಹರ್ ಮೋರೆ, ರಾಜ್ಯ ಕಾರ್ಯದರ್ಶಿ ವೈಶಾಲಿ ಮೋರೆ, ಜಿಲ್ಲಾಧ್ಯಕ್ಷರಾದ ರಾಜಪ್ಪ ಗುನ್ನಳಿಕರ್, ಬೀದರ್ ತಾಲೂಕು ಅಧ್ಯಕ್ಷರಾದ ಶಿವಕುಮಾರ್ ಸದಾಫುಲೆ, ಬಾಲ್ಕಿ ತಾಲೂಕು ಅಧ್ಯಕ್ಷರಾದ ವಿಜಯಕುಮಾರ್ ಗಾಯಕ್ವಾಡ್, ಬಸವ ಕಲ್ಯಾಣ ತಾಲೂಕು ಅಧ್ಯಕ್ಷರಾದ ಮೈಸೆ ಮನೋಹರ್, ಔರಾದ ತಾಲೂಕು ಅಧ್ಯಕ್ಷರಾದ ಸೋಪನ್ರಾವ್ ಡೋಂಗ್ರೆ, ಹಿರಿಯರಾದ ವಿಠಲ್ದಾಸ್ ಪ್ಯಾಗೆ, ಶಿವಶರಣಪ್ಪ ಹುಗ್ಗೆ ಪಾಟೀಲ್, ಮಾರುತಿ ಬೌದ್ಧೆ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು. ಮಹೇಶ್ ಗೋರ್ನಾಳ್ಕರ್, ಅರುಣ್ ಪಟೇಲ್, ಸೂರ್ಯಕಾಂತ್ ಬಾವಿದೊಡ್ಡಿ, ಡಾಕ್ಟರ್ ಕಾಶಿನಾಥ್ ಚಲುವ, ಸೂರ್ಯಕಾಂತ್ ಸಿಂಗೆ, ನರಸಪ್ಪ ಮೇಟಿ, ತಳವೀರ್ ಸಿಂಗ್, ಕಂಟೆಪ್ಪ ರುದನೂರು, ಜಗನ್ನಾಥ್ ಬಡಿಗೇರ್, ಜಗನ್ನಾಥ ಕಾಂಬ್ಳೆ, ಸಂತೋಷ್ ಫುಲೆ, ಮಂಜುಳಾ ಬಾವಿದೊಡ್ಡಿ, ಚಂದ್ರಕಲಾ ಬಡಿಗೇರ್, ಧನರಾಜ್ ಜ್ಯೋತಿ, ಗೌತಮ್ ಮೀಸೆ ಸೇರಿದಂತೆ ಭಾರತೀಯ ಬೌದ್ಧ ಮಹಾಸಭೆಯ ಜಿಲ್ಲಾ ಹಾಗೂ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಬೌದ್ಧ ಅನುಯಾಯಿಗಳು ಉಪಸ್ಥಿತರಿದ್ದರು.
ಮಹಾಬೋಧಿ ಮಹಾವಿಹಾರ ಆಂದೋಲನಕ್ಕೆ.
आवाज ಬರ್ಲುಂಟದ. बोलो भीम भगवान की.
ಬೌದ್ಧರ ಆಸ್ತಿ, ಬೌದ್ಧರ ಆಸ್ತಿ, ಮಹಾಬೋಧಿ ಮಹಾವಿಹಾರ ಆಂದೋಲನಕ್ಕೆ, ಬೌದ್ಧರ ಆಸ್ತಿ, ಬೌದ್ಧರ ಆಸ್ತಿ, ಬೌದ್ಧರ ಆಸ್ತಿ.
ಬೌದ್ಧ ಧರ್ಮಕ್ಕೆ, ಬಾಬಾ ಸಾಹೇಬರಿಗೆ, ಬೌದ್ಧ ಗಯಕ್ಕೆ, ಬೌದ್ಧ ಧರ್ಮ.
ಇವತ್ತ ಬಿಹಾರ ಸರ್ಕಾರ ಹಾಗೂ ಭಾರತ ಸರ್ಕಾರ ಇವತ್ತು ಒಂದು ತಿಂಗಳು ಸತತವಾಗಿ ಅಲ್ಲಿ ಹೋರಾಟ ಮಾಡಿದಂತ ನಮ್ಮ ಪೂಜ್ಯ ಭಂತೇಜಿ ಅವರ ಹೋರಾಟಗಳ ಮುಟ್ಟುಗೋಲು ಸರ್ಕಾರ ಮೇಲೆ ಅನೇಕ ಲಾಠಿ ಪ್ರಹಾರ ಇರ್ಬೋದು, ಪೊಲೀಸರ ಒಂದು ದೌರ್ಜನ್ಯ ಎಲ್ಲವೂ ಮಾಡೋ ಮುಖಾಂತರ ಇವತ್ತ ಆ ದೌರ್ಜನ್ಯ ಮಾಡ್ತಾರೆ. ಆ ದೌರ್ಜನ್ಯದ ವಿರುದ್ಧ ನಮ್ಮ ಬುದ್ಧ ವಿಹಾರ ನಮ್ಗೆ ಬಿಡ್ಬೇಕಂತ ಇವತ್ತು ಒತ್ತಾಯ ಮಾಡಿ ಇವತ್ತು ಇಂಡಿಯಾ ದೇಶ ತುಂಬಾ ಎಲ್ಲಾ ಜಿಲ್ಲಾ ಕೇಂದ್ರಗಳ ಒಂದು ಹೋರಾಟ ಮಾಡ್ತದೆ. ಆ ಬೆಂಬಲ ಮಾಡಿ ಇವತ್ತು ಭಾರತೀಯ ಬೌದ್ಧ ಮಹಾಸಭಾ ಕೂಡ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಈ ಬೆಂಬಲ ಮಾಡೋ ಮುಖಾಂತರ ಇವತ್ತು ಆ ಹೋರಾಟಕ್ಕೆ ನಾವು ಕೂಡ ಬೆಂಬಲ ತೋರಿಸಿದ್ದು. ಮುಂದೆ ಬರುವಂತ ದಿನದಲ್ಲಿ ಬೇಕಾದ್ರೆ ಬಿಹಾರದ ಏನು ಬುದ್ಧ ಗಯ ಇದೆ, ಬುದ್ಧ ಗಯ ಕೂಡ ನಾವು ಇಲ್ಲಿಂದ ಹೋಗೋಣ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಅವರಿಗೆ ವಿನಂತಿಸುತ್ತಾ, ಅದೇ ರೀತಿ ಇವತ್ತ 23ನೇ ತಾರೀಕು ಏನು ಒಳ ಮೀಸಲಾತಿ ನಾವು 25 ವರ್ಷದಿಂದ ಯಾರು ಕೂಡ ಗೊತ್ತಾ ನಮ್ಮ ಅಣ್ಣತಮ್ಮರು ಒಳ ಮೀಸಲಾತಿಗೆ ಹೋರಾಟ ಮಾಡ್ತಾ ಇದ್ರು. ಮಾದಿಗರಿಗೆ 6, ಹೊಲೆಯರಿಗೆ 5, ಇನ್ನುಳಿದವರಿಗೆ 3 ಅಂತ. ಆದ್ರೆ ನಾವು ಎಂದೂ ಕೇಳಿಲ್ಲ, ನೋಡಿಲ್ಲ ಅದಕ್ಕೆ. ಆದ್ರೆ ಮೊನ್ನೆ ಮೊನ್ನೆ ನಮ್ಗೆ ಗೊತ್ತಾಗ್ಯದ, ನಮ್ಮ ಏನು ಬೀದರ್ ಗುಲ್ಬರ್ಗ ಜಿಲ್ಲೆದವರಿಗೆ 1% ಹಾಕಿದ್ದಾರೆ. ಏನು ಮಾಧವಸ್ವಾಮಿ ಎಂಬ ಒಂದು ಆಯೋಗ ರಚನೆ ಮಾಡಿ ಬಿಜೆಪಿ ಸರ್ಕಾರ ಏನು ತಮ್ಮ ಸರ್ಕಾರ ಹೋಗೋ ಟೈಮಿಗೆ 1% ಹಾಕಿ ನಮ್ಗೆ ಹೋಗ್ಯದ. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಜಜ್ಮೆಂಟ್ ನೀಡೋ ಮುಖಾಂತರ ಆಯಾ ರಾಜ್ಯಗಳಲ್ಲಿ ಆಯಾ ರಾಜ್ಯಗಳ ಒಂದು ವಿವೇಚನೆ ಬಿಟ್ಟು ನೀವು ಮುಂದೆ ಒಳ ಮೀಸಲಾತಿ ನೀಡಲಿಕ್ಕೆ ನಿಮಗೆ ಅಧಿಕಾರದ, ಆದ್ರೆ ಆ ಅಧಿಕಾರ ನೀವು ಸದುಪಯೋಗ ಮಾಡ್ಕೊಂಡು ಸರಿಯಾದ ರೀತಿಯಲ್ಲಿ ಎಲ್ಲಾ ಜನಗಳಿಗೆ ಒಳ್ಳೆ ರೀತಿಯಿಂದ ಅವರು ಏನು ಜನಸಂಖ್ಯೆ ಅನುಗುಣವಾಗಿ ಆರ್ಥಿಕ ಸ್ಥಿತಿ, ಸಾಮಾಜಿಕ ಸ್ಥಿತಿ ಎಲ್ಲ ನೋಡ್ಕೊಂಡು ನೀವು ಮತ್ತೆ ಅವರಿಗೆ ಮೀಸಲಾತಿ ಒಳ ಮೀಸಲಾತಿ ಕೊಡ್ಬೇಕಂತ ಆಲ್ರೆಡಿ ಒಂದು ನಿರ್ದೇಶನ ಬಂದೆ. ಆ ನಿರ್ದೇಶನದಂತೆ ಗೊತ್ತಾ ಒಂದು ಆಯೋಗವನ್ನ ರಚನೆ ಮಾಡಿ ಗೊತ್ತಾ ಕರ್ನಾಟಕ ಸರ್ಕಾರ ಏನು ಆಯೋಗದ ಮುಂದೆ ಗೊತ್ತಾ ನಾವು 31ನೇ ಜನವರಿ ಎಲ್ಲ ಸಮಾಜಕ್ಕೆ ಒಂದು ನಿಮ್ಮದು ಏನು ಅಹವಾಲು ಕೊಡ್ತೀವಿ ಸ್ವೀಕಾರ ಮಾಡ್ತೇವೆ ಅಂತ ಹೇಳಿದ್ರು. ಅದಕ್ಕೆ 31ನೇ ತಾರೀಕಿಗೆ ಅದಕ್ಕಿಂತ ಮುಂಚೆ ನಾವು ಗುಲ್ಬರ್ಗ ಸ್ನೇಹಿತರು ನಾವೆಲ್ಲ ಕಲ್ತು ಹೋಗಿ ಅಲ್ಲಿ ಒಂದು ಅರ್ಜಿ ಕೊಟ್ಟೆವು. ನಂತರ 5ನೇ ತಾರೀಕಿಗೆ ಬೀದರ್ನಿಂದ ನಾವು ತ್ಯಾಗೆ ಸಾಬರು, ಗುರುಮಳಿ ಸಾಬರು.
49 बंते जी ने बताया अभी कि 1949 एक्ट के अनुसार वहाँ पर ब्राह्मण लोगों ने कब्जा जमाया है। तो क्या है 1949 में, तो उस टाइम पे जो मीटिंग हुई उसमें बात तय हुई, 4 ब्राह्मण, 4 बौद्ध भिक्खु और एक कलेक्टर जो कि हिंदू रहना चाहिए, ये 9 जन मिलके वो कमेटी बनी है। अभी 5 वो हिंदू हो जाते हैं, 4 बौद्ध भिक्खु होते हैं, उनका बहुमत हो जाता है, वो 4 भिक्खुओं को कोई पूछता नहीं। और वहाँ पे जो बुद्ध धम्म के खिलाफ आचरण होता है, कर्मकांड किया जाता है, श्रद्धा पक्ष किया जाता है, जो कि भगवान बुद्ध के विचारों के खिलाफ है। और ये सब हम लोग कब तक सहेंगे, कब तक खुले आंखों से देखेंगे? दुनिया भर के बौद्ध लोग वहाँ आते हैं, श्रद्धा से वहाँ नमन करते हैं, मगर क्या है, सब ब्राह्मण के कब्जे में है। वहाँ भिक्खुओं को कोई कीमत नहीं देता है, कोई इज्जत नहीं करता है। तो इसके लिए जल्द से जल्द वहाँ से वो ब्राह्मण हटाना चाहिए। भगवान बुद्ध ने अपना घर बार छोड़ करके राजा का लड़का होते हुए 6 साल कड़ी तपस्या की और तब जाके उनको ज्ञान प्राप्त हुआ। और जहाँ ज्ञान प्राप्त हुआ वहाँ सम्राट अशोक ने महाविहार बनाया। मगर कुछ जातिवादों ने, मनुवादियों ने, जो कि पुष्यमित्र शुंग के नाम से वो जाना जाता है, वो जो सम्राट अशोक का परपोता बृहद्रथ का धोखे से खून कर दिया, धोखे से उनका वध कर दिया और भंते जी लोगों को कत्लेआम किया। एक भंते जी का सर लाने वाले को 1000 दिनार इनाम रखा, जो कि सोने के सिक्के। तो कुछ भंते जी जंगल में भाग गए अपनी जान बचा के और बाल बढ़ाए, साधु बन गए। और कुछ भंते जी हमारे पड़ोस में जितने भी राज्य है, देश है, जैसे कि तिब्बत, थाईलैंड, भूटान, म्यांमार।
ಇಲ್ಲಿ ಭಗವಾನ್ ಬುದ್ಧರು ಜ್ಞಾನೋದಯವನ್ನ ಪಡೆದಿರುವಂತಹ ಸ್ಥಳ ಇದು. ವಿಶ್ವದ ಎಲ್ಲ ಬೌದ್ಧರಿಗೆ ಬಹಳ ಪವಿತ್ರವಾಗಿರ್ತಕ್ಕಂಥ ಸ್ಥಳ. ಇಂಥ ಸ್ಥಳದಲ್ಲಿ ಬೌದ್ಧರಲ್ಲದ ಕೆಲವು ಜನಗಳು ಅದನ್ನ ತಮ್ಮ ವಶದಲ್ಲಿ ಇಟ್ಕೊಳ್ಳುವ ಮೂಲಕ ಬೌದ್ಧ ಧರ್ಮವನ್ನ ನಾಶಪಡಿಸುವಂತಹ ಪ್ರಯತ್ನಗಳು ನಡೀತಾ ಇದೆ. ಬ್ರಾಹ್ಮಣ ಅಂದ್ರೆ ನಾವೇ ಶ್ರೇಷ್ಠ ಅಂತ ಹೇಳ್ಕೊಳ್ತಾರೆ, ಆದ್ರೆ ತಮ್ಮ ಮನೆಯನ್ನ ಬಿಟ್ಟು ಇನ್ನೊಬ್ಬರ ಮನೆಯಲ್ಲಿ ಕಬ್ಜಾನ ಮಾಡುವಂತಹ ಎಂಥ ಮಾನಸಿಕ ಸ್ಥಿತಿ ಅವರಲ್ಲಿದೆ, ಅವರ ಮನಸ್ಸು ಎಷ್ಟು ಕೀಳು ಮಟ್ಟದಾಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಯಾಕಂದ್ರೆ ನಮ್ಮ ಬೌದ್ಧ ವಿಹಾರ ನಮ್ಗೆ ಕೊಡಿ ಅಂತಂದ್ರೆ ಕೊಡೋದಿಲ್ಲ. ನಮ್ಮ ಬೌದ್ಧರ ವಿಹಾರದಲ್ಲಿ ಅವ್ರು ಯಾಕೆ ಕುಂತಿದ್ದಾರೆ? ಬುದ್ಧರ ಬಗ್ಗೆ ಶ್ರದ್ಧೆ ಇದೆ ಅದ್ರ ಸಲುವಾಗಿ ಕುಂತಿದಾರಾ? ಇಲ್ಲ, ಅವರು ಅಲ್ಲಿ ಬರುವಂತಹ ದಾನವನ್ನ ಸ್ವೀಕರಿಸುವ ಸಲುವಾಗಿ ಆ ವಿಹಾರದಲ್ಲಿ ಕುಂತಿದ್ದಾರೆ, ಶ್ರದ್ಧೆಯಿಂದ ಕುಂತಿರುವಂತದ್ದಲ್ಲ. ಹಾಗಾಗಿ ನೀವು ಬ್ರಾಹ್ಮಣರಿಗಾಗಿ ಹಲವಾರು ನಿಮ್ಮ ದೇವಾಲಯಗಳಿವೆ, ರಾಮ ಮಂದಿರ ಇದೆ, ನಿಮ್ಮ ಕೃಷ್ಣ ಮಂದಿರ ಇದೆ, ಹಲವಾರು ದೇವಾಲಯಗಳು ನಿಮಗಾಗಿ ಇವೆ. ಅದಕ್ಕಾಗಿ ನಮ್ಮ ಒಂದು ಬಹಳ ಶ್ರದ್ಧಾ ಕೇಂದ್ರವಾಗಿರುವ ಬೌದ್ಧಗಯವನ್ನ ನೀವು ಬಿಟ್ಟು ಕೊಡಲೇಬೇಕು. ಈಗ ನೀವು ಬಿಡದೆ ಹೋದ್ರೆ ಇನ್ನು ಮುಂದೆ ಬೌದ್ಧರು ಅದನ್ನ ಬಿಡುವುದಿಲ್ಲ. ಯಾವುದೇ ಮಟ್ಟಕ್ಕೆ ಹೋದರೂ ಕೂಡ ಬೌದ್ಧರು ಒಂದು ಕ್ರಮವನ್ನ ಕೈಗೊಳ್ಳೋರಿದ್ದಾರೆ. ಅದಕ್ಕಾಗಿ ಮುಂದಿನ ಒಂದು ಬೃಹತ್ ಹೋರಾಟವನ್ನ ದೇಶದ ತುಂಬೆಲ್ಲ ನಡೀತಾ ಇದೆ. ಅದಕ್ಕಾಗಿ ಬೇಗ ಎಚ್ಚೆತ್ತುಕೊಂಡು ಬಿಹಾರ ಸರ್ಕಾರ ಆ 1949 ಆಕ್ಟ್ ಅನ್ನ ರದ್ದುಗೊಳಿಸಿ ಸಂಪೂರ್ಣ ಬೌದ್ಧರಿಗೆ ಕೊಡ್ಬೇಕಂತೇಳಿ ನಾನು ಕೇಳ್ತಾ ಇದ್ದೇನೆ.
Honorable Nitish Kumarji, Chief Minister, Government of Bihar, Patna. Subject: Memorandum seeking justice under Articles 13, 25 and 26 of the Constitution in context to be Act 1949 and its administration, Buddh Gaya. Respected sir, we believe that the government of Bihar is in safe hand in your dynamic leadership. Buddh Gaya Temple Act 1949 is an act passed by the government of Bihar. Therefore, it is a subject of Legislative Assembly. BT Act 1949 is completely against the Article 13 of the Constitution.
ಸತ್ವ ಪರಮಪೂಜ್ಯ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಭಾರತ ದೇಶದಲ್ಲಿ ನಡೀತಕ್ಕಂಥ ವರ್ಣ ವ್ಯವಸ್ಥೆ ಜೊತೆ ಜೊತೆಗೆ ಮಹಾಬೋಧಿ ಮಹಾವಿಹಾರವನ್ನು ಬ್ರಾಹ್ಮಣ ಅವರು ಆಡಳಿತ ನಡೆಸಿದ ಪ್ರಯುಕ್ತ ಅದರ ವಿರುದ್ಧವಾಗಿ ನಾವು ಬೌದ್ಧರ ವಿಹಾರವನ್ನು ಬೌದ್ಧರ ಬಿಕ್ಕುಗಳ ಕೈಯಲ್ಲಿ ಕೊಡಬೇಕಂತಕ್ಕಂಥದ್ದು ನಮ್ಮ ಹೋರಾಟ ಇದೆ.
ಬರ್ರಿ ಸರ್, ಬರ್ರಿ ಬರ್ರಿ. ಮೋರೆ ಸರ್, ಮೋರೆ ಸರ್.
ಇದು ಸುಮಾರು ವರ್ಷದಿಂದ ನಡೀತಾ ಇದೆ. ಆದರೂ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಕಿವಿ ಕೊಡ್ತಾ ಇಲ್ಲ. ಹಾಗಾಗಿ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ. ಯಾವ ರೀತಿ ಆಯಾ ಧರ್ಮದ ಮಂದಿರ ಆಗಿರ್ಬೋದು, ಮಸ್ಜಿದ್ ಆಗಿರ್ಬೋದು, ಅವ್ರ ಪೂಜಾರಿಗಳಿರ್ತಾರೋ ಅದೇ ರೀತಿಯಾಗಿ ಬೌದ್ಧ ಗಯದಲ್ಲಿರ್ತಕ್ಕಂಥ ಆ ಒಂದು ಪೂಜೆ ಆಗಿರ್ಬೋದು, ಸಂಸ್ಕಾರ ಆಗಿರ್ಬೋದು ನಮ್ಮ ಬೌದ್ಧ ಭಿಕ್ಕುಗಳಿಗೆ ಕೊಡಬೇಕು. ಇಲ್ಲದಿದ್ದಲ್ಲಿ ರಾಷ್ಟ್ರಾದ್ಯಂತ ಉಗ್ರ ಹೋರಾಟ ಮಾಡತಕ್ಕಂಥದ್ದು ನಾವೆಲ್ಲ ನಿರ್ಣಯ ಕೈಕೊಂಡು ಇವತ್ತಿನ ದಿವಸ ನಮ್ಮ ಭಾರತೀಯ ಬೌದ್ಧ ಮಹಾಸಭಾ ವತಿಯಿಂದ ಮತ್ತು ಸಮತಾ ಸೈನಿಕ ದಳ ಹಾಗೂ ಇತರ ಸಂಘಟನೆ ಎಲ್ಲ ಪದಾಧಿಕಾರಿಗಳ ಮುಖಾಂತರ ಬೀದರ್ದಲ್ಲಿ ಜಿಲ್ಲೆಯಲ್ಲಿ ಇವತ್ತು ರ್ಯಾಲಿ ತೆಗೆದುಕೊಂಡು ಈ ಒಂದು ಮನವಿ ಪತ್ರ ಸಲ್ಲಿಸಿದ್ದೇವೆ. ಇದಕ್ಕೆ ಸರ್ಕಾರ ಸ್ಪಂದಿಸಬೇಕು, ನಮ್ಮ ಸಮಸ್ಯೆ ಬಗೆಹರಿಸಬೇಕು. ಇಲ್ಲದಿದ್ದಲ್ಲಿ ಹೋರಾಟ ನಿರಂತರವಾಗಿರ್ತಕ್ಕಂಥ ಮಾತನ್ನು ಹೇಳಿ ನಾನು ಡಾಕ್ಟರ್ ಕಾಶಿನಾಥ್ ಚೆಲುವ, ಹಿರಿಯ ಸಾಹಿತಿಗಳು, ಬೀದರ್.
वर्धन हाईकोर्ट एडवोकेट हूँ और भारतीय बौद्ध महासभा के तालुका उपाध्यक्ष, और मैं बसवा कल्याण से आई हूँ। बहुत सारे सैनिक भी हमारे साथ में आए हैं। बस मैं यही कहना चाहती हूँ कि हम डॉक्टर बाबा साहेब अम्बेडकर के अनुयायी हैं और डॉक्टर बाबा साहेब अम्बेडकर जी ने चलते चलते हमें बौद्ध धर्म दिखाकर चले गए हैं। तो जिस सिचुएशन में BT act 1949 बना था, उस टाइम का सिचुएशन बहुत ही अलग था। तब भारत में जो डॉक्टर बाबा साहेब अम्बेडकर जी के अनुयायी थे वो जागृत अवस्था में नहीं थे। तो मैं यही कहना चाहती हूँ कि जब सम्राट अशोक, जिसे यूरेशिया कहा जाता है, सम्राट अशोक ने पूरे एशिया खंड में विजयी प्राप्त किए थे, तब जाकर के उन्होंने बौद्ध धर्म को कलिंग युद्ध के बाद में बौद्ध धर्म को स्वीकार किया था। जैसे ही उन्होंने स्वीकार किया तो उन्होंने 85,000 यहाँ पे बौद्ध स्तूप का निर्माण किया है। तो आने वाले कई दिनों में ऐसा महसूस होता है कि जहाँ पर भी आप उत्खनन करेंगे वहाँ पे बौद्धों के अवशेषों को प्राप्त करेंगे। तो यही हम कहना चाहते हैं कि हम ये सिचुएशन नहीं भूले हैं कि हमारे भारतीय सरकार स्पेशल करके नरेंद्र मोदी जी जब प्राइम मिनिस्टर बने थे तब जाकर के बाबरी मस्जिद का जो मसला हल किया है वो बहुत ही श्लाघनीय है, अप्रिसिएटेबल है। तो आज के इस आंदोलन के माध्यम से हम भारतीय सरकार से यही अपील करना चाहते हैं कि फिर से एक बार हमारी सरकार बौद्धिस्टों के तरफ देखे, फिर उसी तरह से शांतिपूर्वक जो हमारे बौद्ध धरोहर है वो हमें सौंपे, क्योंकि भारतीय संविधान में जब भारतीय कॉन्स्टिट्यूशन को अमेंडमेंट करने का अवकाश दिया है तो ये बीटी एक्ट उसके सामने तो कुछ भी नहीं है। तो अब सिचुएशन बदल गया है, बीटी एक्ट चेंज होना चाहिए, बौद्धों का धरोहर फिर से बौद्धों को मिलनी चाहिए। ये तो बहुत ही शांतिपूर्वक हमने यहाँ पे प्रदर्शन किया है।
ಬುದ್ಧಗಯಾದಲ್ಲಿರ್ತಕ್ಕಂಥ ಮಹಾವಿಹಾರವನ್ನು ಅದು ಸಂಪೂರ್ಣವಾಗಿ ಬೌದ್ಧಿಸ್ಟ್ ಜನರ ಒಂದು ಕೈಯಲ್ಲಿ ಅದರ ಒಂದು ಆಡಳಿತವನ್ನು ಕೊಡಬೇಕು ಅನ್ನೋ ಒಂದು ಹೋರಾಟ ಕಳೆದ 50 ವರ್ಷಗಳಿಂದ ಭಾರತ ದೇಶದಲ್ಲಿ ನಡೀತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಭಗವಾನ್ ಬುದ್ಧರಿಗೆ ಜ್ಞಾನೋದಯ ಆಗಿರ್ತಕ್ಕಂಥ ಆ ಬುದ್ಧಗಯ ಜಗತ್ತಿನಾದ್ಯಂತ ಬೌದ್ಧರಿಗೆ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಾನವಾಗಿದೆ. ಅದಕ್ಕೆ ಇರ್ತಕ್ಕಂಥ ಮಹತ್ವ ಜಗತ್ತಿನಾದ್ಯಂತ ಇರುವ ಬೌದ್ಧರಿಗೆ ತುಂಬ ದೊಡ್ಡದಾಗಿದೆ. ಅದಕ್ಕಾಗಿ ಬೌದ್ಧರು ಕೇಳ್ತಾ ಇರೋದು ಇಷ್ಟೇ, ಭಾರತ ದೇಶದ ಸಂವಿಧಾನ ಏನು ಹೇಳ್ತದೆ ಅಂದರೆ ಹಿಂದೂ ಧರ್ಮದ ದೇವಸ್ಥಾನಗಳನ್ನು ಹಿಂದೂಗಳು ಒಂದು ಆಡಳಿತವನ್ನು ಮಾಡ್ತಾರೆ, ಮುಸ್ಲಿಮರ ಒಂದು ಮಸ್ಜಿದ್ಗಳನ್ನು ಮುಸ್ಲಿಮರು ನಿರ್ವಹಣೆ ಮಾಡ್ತಾರೆ, ಚರ್ಚ್ಗಳನ್ನು ಕ್ರಿಶ್ಚಿಯನ್ರು ನಿರ್ವಹಣೆ ಮಾಡ್ತಾರೆ. ಅದೇ ರೀತಿ ಆಯಾ ಧರ್ಮೀಯರು ತಮ್ಮ ತಮ್ಮ ಪೂಜಾ ಸ್ಥಳಗಳನ್ನು, ಶ್ರದ್ಧಾ ಸ್ಥಳಗಳನ್ನು ಅವರು ನಿರ್ವಹಣೆ ಮಾಡಿದ ಹಾಗೆ ಬುದ್ಧಗಯ ಅಂತಾರಾಷ್ಟ್ರೀಯ ಮಟ್ಟದ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಸ್ಥಾನ, ಅದನ್ನು ಸಂಪೂರ್ಣವಾಗಿ ಈಗಾಗಲೇ ಹೇಳಿರುವಂತೆ ಅದನ್ನು 5 ಹಿಂದೂಗಳು ಮತ್ತು 4 ಬೌದ್ಧರು ಸೇರಿ ಅದನ್ನು ನಿಯಂತ್ರಣ ಮಾಡ್ತಾರೆ, ಆಡಳಿತ ನಡೆಸ್ತಾರೆ. ಆದರೆ ಬೌದ್ಧರು ಮೈನಾರಿಟಿಯಲ್ಲಿರೋದ್ರಿಂದ ಅಲ್ಲಿ ಎಲ್ಲ ನಿರ್ಧಾರಗಳು, ಪ್ರಮುಖ ನಿರ್ಧಾರಗಳು ಬ್ರಾಹ್ಮಣರು ಹಿಂದೂಗಳೇ ತೆಗೆದುಕೊಳ್ಳೋದ್ರಿಂದ ಬೌದ್ಧರಿಗೆ ಅದು ಒಂದು ಅಪಪ್ರಚಾರ ಆಗ್ತಾ ಇದೆ. ಅದನ್ನು ತಪ್ಪಿಸುವುದಕ್ಕಾಗಿ ಬೌದ್ಧರ ಒಂದು ಭಾವನೆಗಳಿಗೆ ಮರ್ಯಾದೆಯನ್ನು ಕೊಟ್ಟು ಈ ಭಾರತ ಸರ್ಕಾರ ಮತ್ತು ಬಿಹಾರ ಸರ್ಕಾರ ಆದಷ್ಟು ಬೇಗ ಈ ನಡೀತಾ ಇರತಕ್ಕಂಥ ಒಂದು ಹೋರಾಟಕ್ಕೆ ಅದರ ಒಂದು ಮನವಿಯನ್ನು ಸ್ವೀಕರಿಸಿ ಬೌದ್ಧರಿಗೆ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ತ್ವರಿತವಾಗಿ ಅವರು ಕ್ರಿಯಾಶೀಲರಾಗಬೇಕು ಅಂತ ಹೇಳ್ತಾ, ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಭಾರತೀಯ ಬೌದ್ಧ ಮಹಾಸಭೆಯ ಒಂದು ನೇತೃತ್ವದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳ ಸಹಾಯ ಸಹಕಾರದೊಂದಿಗೆ ಇಲ್ಲಿ ಒಂದು ಜಾಥಾವನ್ನು ಮಾಡಿದ್ದೇವೆ. ನಮ್ಮ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸಿದ್ದೇವೆ. ಅದನ್ನು ಆದಷ್ಟು ಬೇಗ ಈಡೇರಲಿ ಅಂತ ನಾವು ಬಯಸ್ತೇವೆ. ಧನ್ಯವಾದಗಳು. ಜೈ ಭೀಮ್, ನಮೋ ಬುದ್ಧಾಯ.
ತಥಾಗತ ಗೌತಮ್ ಬುದ್ಧರಿಗೆ ಜ್ಞಾನೋದಯವಾಗಿರ್ತಕ್ಕಂಥ ಬೌದ್ಧರ ಪವಿತ್ರ ಸ್ಥಳ ಅದು ಬೌದ್ಧರ ಹತ್ತಿರ ಇಲ್ಲ ಅಂಥೇಳಿ ಅನಾಗರಿಕ ಪಾಲ್ ಅವರು ಎಲ್ಲ ಕಡೆ ಪ್ರಚಾರ ಮಾಡಿ ಮತ್ತೆ ಭಾರತಕ್ಕೆ ಬಂದು ಅರ್ನಾಲ್ಡ್ ಅವರ ಜೊತೆಯಲ್ಲಿ, ಯಾಕಂದರೆ ಶಾರ್ಟಾಗಿ ಹೇಳಬೇಕಂತ ಹೇಳಿದರೆ ನಾನು ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳಾರ್ದೇನೆ. ಮುಂದೆ ಅವರು ಯಾರ ಜೊತೆ ಸೇರ್ತಾರೆ? ಅರ್ನಾಲ್ಡ್ ಅವರ ಜೊತೆಯಲ್ಲಿ ಸೇರ್ತಾರೆ. ಅವರಿಗೆ ಒಂದು ಬೆಂಬಲವಾಗಿ ನಿಂತವರು ಅಲ್ಕಾಟ್ ಹೆನ್ರಿ ಅಂತಕ್ಕಂಥ ವ್ಯಕ್ತಿ, ಅವರು ಕೂಡ ಸಹಕಾರ ಆಗ್ತಾರೆ. ಮುಂದೆ ಇದನ್ನೆಲ್ಲ ಆಗಿ ಕೋರ್ಟ್ನಲ್ಲಿ ಕೇಸ್ ಆಗ್ತದೆ. ಕೋರ್ಟ್ನಲ್ಲಿ ಕೇಸ್ ಆಗಿ ಕಲ್ಕತ್ತಾ ಕೋರ್ಟ್ನಲ್ಲಿ ಕೇಸ್ ನಡೀತದೆ. ಆ ಒಂದು ಮಹಾಂತ ಏನಿದ್ದ ಶೈವ ಮಹಾಂತನಿಗೆ ಜಡ್ಜ್ ಸಾಹೇಬರು ಎಲ್ಲ ಕ್ವಶನ್ಗಳು ಕೇಳ್ತಾರೆ, ಕ್ವಶನ್ಗಳ ಮೇಲೆ ಕ್ವಶನ್ ಕೇಳ್ತಾರೆ. ಹೌದಪ್ಪ, ನೀವು ಬೌದ್ಧ ವಿಹಾರದಲ್ಲಿ ಕೂತೀರಿ, ನಿಮ್ಮ ಪುರಾಣಗಳಲ್ಲಿ ಏನು ಹೇಳಿರಿ, ನೀವು ಬುದ್ಧನ ಮುಖ ನೋಡಬೇಡ್ರಿ ಅಂತ ಹೇಳಿರಿ, ಮತ್ತು ಇಲ್ಲಿ ಯಾಕೆ ಕುಂತೀರಿ ಅಂಥೇಳಿ ಅವರು ಜಡ್ಜ್ಮೆಂಟ್ ಮಾಡ್ತಾರೆ. ಇವತ್ತು ಬೇಕಾದರೆ ಯಾರು ಬೇಕಾದವರು ಕಲ್ಕತ್ತಾದಲ್ಲಿ ಆಗಿರ್ತಕ್ಕಂಥ ಜಡ್ಜ್ಮೆಂಟ್ ತಕ್ಕೊಂಡು ನೋಡಿ ಅವರಿಗೆ ಮಹಾಂತನ ವಿರುದ್ಧವಾಗಿ ನಮ್ಮ ಬೌದ್ಧರ ಪರವಾಗಿ ಅಲ್ಲಿ ಏನದ ಡಿಸಿಷನ್ ಆಗಿರ್ತಕ್ಕಂಥ ಎವಿಡೆನ್ಸ್ ಇದೆ. ಮತ್ತು ಅಲ್ಲಿರ್ತಕ್ಕಂಥವರಿಗೆ ದಂಡ ಕೂಡ ವಿಧಿಸಿರ್ತಕ್ಕಂಥ ಇತಿಹಾಸ ಇವತ್ತು ಇದೆ. ಅದಕ್ಕೋಸ್ಕರ ನಾವೆಲ್ಲರೂ ಇವತ್ತು ಜಗತ್ತಿನಾದ್ಯಂತ ಇರ್ತಕ್ಕಂಥ ಎಲ್ಲ ಹೀನಾಯಾನ, ಮಹಾಯಾನ, ವಜ್ರಯಾನ, ತಂತ್ರಯಾನ, ನಾಥಪಂಥತಿ ಎಲ್ಲ ಬುದ್ಧನಿಗೆ ಸಂಬಂಧಪಟ್ಟಿರ್ತಕ್ಕಂಥವರು ಎಲ್ಲರೂ ಈ ಚಳುವಳಿಯಲ್ಲಿ ಭಾಗವಹಿಸಬೇಕಾಗಿದೆ. ನಾನು ನಿರಂತರವಾಗಿ ನಮ್ಮ ಆಕಾಶ್ ಲಾಮಾ ಅವರ ಜೊತೆಯಲ್ಲಿ, ವಿನಯಚಾರ್ ಅವರ ಜೊತೆಯಲ್ಲಿ, ಮತ್ತು ನಮ್ಮ ಕರುಣಾಕರ್ ಭಂತೇಜಿಯವರ ಜೊತೆಯಲ್ಲಿ ನಾನು ಸಂಪರ್ಕದಲ್ಲಿದ್ದೇನೆ. ನಾವೆಲ್ಲರೂ ಕೂಡಿ ಇಡೀ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಈ ಚಳುವಳಿಗೋಸ್ಕರ ಎಲ್ಲರಲ್ಲಿ ಜನ ಜಾಗೃತಿಯನ್ನು ಮೂಡಿಸೋಣ. ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವಗಳಿಗೆ ನಾವೆಲ್ಲರೂ ಒಂದು ರಕ್ಷಣೆಯನ್ನು ಕೊಡೋಣ ಅಂತಕ್ಕಂಥ ಮಾತುಗಳೊಂದಿಗೆ ಇವತ್ತು ಇಲ್ಲಿ ನಾವು ಬೌದ್ಧ ವಿಹಾರದ ಬಗ್ಗೆ ಒಂದು ಮನವಿಯನ್ನು ನಮ್ಮ ರಾಜಪ್ಪಣ್ಣ ಗುನ್ನಳ್ಳಿಯವರ ನೇತೃತ್ವದಲ್ಲಿ ಭಾರತೀಯ ಬೌದ್ಧ ಮಹಾಸಭೆಯ ಅಧ್ಯಕ್ಷರಿದ್ದಾರೆ. ಪ್ರತಿಯೊಂದು ಕಾರ್ಯಗಳನ್ನು ಚಾಕಚಕ್ಯತೆಯಿಂದ, ಜಾಗೃತೆಯಿಂದ ಇಷ್ಟೆಲ್ಲ ಜನರಿಗೆ ಸೇರಿಸಿ ನಮ್ಮ ವಿಹಾರ ನಮಗೆ ಕೊಡಿ ಅಂಥೇಳಿ ನಾವೆಲ್ಲರೂ ಬಿಹಾರದ ಮುಖ್ಯಮಂತ್ರಿಯವರಿಗೆ ಸಲ್ಲಿಸಿದ್ದೇವೆ ಬಂಧುಗಳೇ. ಯಾಕಂತ ಹೇಳಿದರೆ ಯಾವತ್ತು ಸಂವಿಧಾನವನ್ನು ನಾವು ಅಡಾಪ್ಟ್ ಮಾಡ್ಕೊಂಡಿವಿ, ಅವತ್ತಿನ ದಿವಸ ಎಲ್ಲ ಹಿಂದಿನ ಕಾಲ ಕಾನೂನುಗಳೆಲ್ಲ ನಲ್ ಅಂಡ್ ವಾಯ್ಡ್ ಆಗಿದ್ದಾವೆ, ಇದು ಯಾಕೆ ಉಳ್ಕೊಂಡಿದೆ ಅಂತೇಳಿ ಇವತ್ತು ನಮ್ಮ ಬೌದ್ಧ ಜನ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಆದಷ್ಟು ಬೇಗನೆ ಇದನ್ನು ಕ್ಯಾನ್ಸಲ್ ಮಾಡಿ ಆ ಬೌದ್ಧ ವಿಹಾರವನ್ನು ಬೌದ್ಧರಿಗೆ ನೀಡ್ತೀರಿ ಅಂಥೇಳಿ ನಾನು ನಿತೀಶ್ ಕುಮಾರ್ ಅವರಲ್ಲಿ, ನಮ್ಮ ದೇಶದ ಪ್ರಧಾನಮಂತ್ರಿಗಳಲ್ಲಿ, ರಾಷ್ಟ್ರಪತಿಗಳ ಬಳಿ ನಮ್ಮ ಭಾರತೀಯ ಬೌದ್ಧ ಮಹಾಸಭೆ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ದೇಶದ ತುಂಬ 530 ಜಿಲ್ಲೆಗಳಲ್ಲೆಲ್ಲ ಇವತ್ತು ಈ ಒಂದು ಚಳವಳಿ ಪ್ರಾರಂಭ ಆಗಿದೆ.